ತಲೆನೋವು ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಮೈಗ್ರೇನ್ ಅಂತ ಹೇಳ್ತೀರಿ, ಟೆನ್ಷನ್ ಹೆಡ್ಡೇಕು, ಅದು ಇದು ವಾಮಿಟಿಂಗ್ ಆಗುವಂಥದ್ದು, ಹೊಟ್ಟೆಯಲ್ಲಿ ಸಂಕಟ ಆಗೋದು, ಯಾಕೆ ಈ ಥರ ಎಲ್ಲ ಆಗುತ್ತಂದ್ರೆ ನಿಮಗೆ ಒಳಗಡೆ ತಲೆ ಒಳಗಡೆ ಪ್ರೆಷರ್ ಉಂಟಾಗ್ತಾ ಹೋಗುವಂಥದ್ದು. ಪ್ರೆಷರ್ ಹೆಚ್ಚಾದಂಗು ಅದು ಹೆಡ್ಡೇಕ್ ಹೋಗೋದೇ ಇಲ್ಲ. ನಿಮ್ ಬಿಸಿಲಿಗೆ ಹೋದ್ರೆ ಕೆಲವರಿಗೆ ಆಗಲ್ಲ, ಸೌಂಡ್ ಕೇಳಿದ್ರೆ ಕೆಲವರಿಗೆ ಆಗಲ್ಲ, ಇನ್ನು ಜರ್ನಿ ಮಾಡಿದ್ರೆ ಆಗಲ್ಲ, ಈ ತರ ನಾನಾ ಸಮಸ್ಯೆ ಇರುತ್ತೆ. ಇದರಲ್ಲಿ ಮೇಯ್ನ್ ಆಗಿ ತಗೋಬೇಕು ಅಂದ್ರೆ ನಿದ್ರಾಹೀನತೆ. ಸೊ ಯಾರೆಲ್ಲ ನಿದ್ದೆ ಕರೆಕ್ಟ್ ಆಗಿ ಆಗಲ್ಲ, ಡೀಪ್ ಆಗಿ ಹೋಗೋದಿಲ್ಲ, ಬೆಳಗ್ಗೆ ಏಳುವಾಗ್ಲೇ ತಲೆ ಭಾರ ಆಗಿರುತ್ತೆ, ತಲೆ ನೋವ್ತಾ ಇರುತ್ತೆ. ಸೊ ನೀವೇನ್ ಮಾಡ್ತೀರಿ ಅವಾಗ? ಒಂದ್ ಪೇನ್ ಕಿಲ್ಲರ್ ತಿಂದ್ಬಿಟ್ರೆ ಇಡೀ ದಿನ ಆರಾಮಿರ್ಬೋದು ಅಂತ ತಿಂತೀರಿ. ಅದಷ್ಟು ತಪ್ಪು ಅನ್ನೋದು ಆಮೇಲೆ ನಿಮ್ಗೆ ಫ್ಯೂಚರ್ ಅಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಎಲ್ಲಾ ಆರ್ಗನ್ ಅದು ಹಾಳು ಮಾಡ್ತಾ ಹೋಗುತ್ತೆ. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ತಲೆನೋವನ್ನ ಒಂದ್ 10 ನಿಮಿಷದಲ್ಲಿ ಕಡಿಮೆ ಮಾಡಿಬಿಡ್ಬೋದು. ಅಷ್ಟು ಪವರ್ಫುಲ್ ಹೀಲಿಂಗ್ ಇರುತ್ತೆ. ಅಂದ್ರೆ ಹೀಲಿಂಗ್ ಜೊತೆಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ, ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ. ಸೊ ಇಷ್ಟು ಚೆನ್ನಾಗಿರುವಾಗ ನೋವು ಕಡಿಮೆ ಮಾಡ್ಕೊಳ್ಳುವಾಗ ನೀವು ಯಾಕೆ ಸುಮ್ಮನೆ ಏನೇನೋ ತಗೋಬೇಕು ಅಲ್ವಾ? ಪ್ರಾಣಾಯಾಮ, ಯೋಗಾಭ್ಯಾಸ ಇದನ್ನೆಲ್ಲ ಕಂಪಲ್ಸರಿ ಮಾಡ್ಬೇಕಾಗತ್ತೆ. ಹಾಗಾದ್ ಮಾಡ್ತಾ ಇದ್ರೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.